ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಜ್ಯೋತಿ ಗ್ಯಾಲರಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸೊ ನಾನು ನಿಮಗೆ ಪ್ರಾಮಿಸ್ ಮಾಡಿದ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಿದ್ದೀನಿ. ಮೊದಲನೇ ಎಪಿಸೋಡ್ ಆಗಿ ನಾನು ನಿಮಗೆ GDP ಬಗ್ಗೆ ಸಿಂಪಲ್ ಆಗಿ ಬ್ರೀಫ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇತ್ತೀಚಿನ ದಿನಗಳಲ್ಲಿ ನೀವು GDP ಬಗ್ಗೆ ಕೇಳಿರ್ತೀರಾ. ನಮ್ಮ ದೇಶ ಇಡೀ ವಿಶ್ವದಲ್ಲಿಯೇ ಜಿಡಿಪಿಯಲ್ಲಿ 5ನೇ ಸ್ಥಾನದಲ್ಲಿದೆ ಅಂತ. ಹಾಗಾದ್ರೆ GDP ಅಂದ್ರೆ ಏನು? ಜನಸಾಮಾನ್ಯರಿಗೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. GDP ಅಂದ್ರೆ ಏನು? ಇದನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ? ಒಂದು ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ GDP ಎಷ್ಟು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ? ಒಂದು ದೇಶ ಡೆವಲಪ್ ಆಗಿದೆ ಅನ್ನೋದಕ್ಕೆ GDP ಅಷ್ಟೊಂದು ಕಾಂಟ್ರಿಬ್ಯೂಷನ್ ಮಾಡುತ್ತಾ? ಇವೆಲ್ಲದರ ಬಗ್ಗೆ ಸಿಂಪಲ್ ಆಗಿ ನಾನು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದನ್ನ ತಿಳ್ಕೊಳ್ಳೋಕ್ಕೂ ಮುಂಚೆ ನೀವೇನ್ ಮಾಡಬೇಕು? ನನ್ನ ಜ್ಯೋತಿ ಗ್ಯಾಲರಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ನ ಅವಶ್ಯಕತೆ ನನಗೆ ತುಂಬಾ ಇದೆ. ಹಾಗಾದ್ರೆ ತಡ ಯಾಕೆ? Let's get into the topic. GDP ಅಂದ್ರೆ gross domestic product. Gross domestic product ಅಂತ ಅಂದ್ರೆ ಒಟ್ಟು ದೇಶೀಯ ಉತ್ಪನ್ನ ಅಂತ ಹೇಳಿ ಹೆಸರು. ಜಿಡಿಪಿನ ಹೇಗೆ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ? GDP ಅಂದ್ರೆ ಏನು ಅಂತ ಅಂದ್ರೆ ಒಂದು ದೇಶದಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಉತ್ಪತ್ತಿಯಾಗುವಂತಹ ಪ್ರಾಡಕ್ಟ್ಸ್ ಹಾಗೂ ಸೇವೆಗಳ ಒಟ್ಟು ಮೌಲ್ಯವನ್ನು ನಾವು GDP ಅಂತ ಕರಿತೀವಿ. ಸರಕು ಮತ್ತು ಸೇವೆ. ಸರಕು ಅಂತಂದ್ರೆ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಮಾಡೋದಾಗಿರ್ಬೋದು, ಪ್ರಾಡಕ್ಟ್ ಸೇಲ್ ಮಾಡೋದಾಗಿರ್ಬೋದು. ಈಗ ಉದಾಹರಣೆಗೆ ನಮ್ಮ ದಿನನಿತ್ಯದ ಬಳಕೆ ವಸ್ತುಗಳು, ಮೊಬೈಲ್ ಫೋನ್ಸ್ ಆಗಿರ್ಬೋದು, ಕಂಪ್ಯೂಟರ್ಸ್ ಆಗಿರ್ಬೋದು, ಲ್ಯಾಪ್ಟಾಪ್ಸ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅಥವಾ ಹೋಮ್ ಅಪ್ಲಯನ್ಸಸ್, ನಮ್ಮ ದಿನನಿತ್ಯ ಬಳಕೆ ಯಾವುದೇ ವಸ್ತುಗಳಾದರೆ ಅದನ್ನ ಪ್ರಾಡಕ್ಟ್ ಅಂತ ಅಂತೀವಿ. ಇನ್ನು ಸರ್ವಿಸ್ ಅಂತ ಅಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ ಆಗಿರ್ಬೋದು, ಎಜುಕೇಶನ್ ಸೆಕ್ಟರ್ ಆಗಿರ್ಬೋದು ಅಥವಾ ಹಾಸ್ಪಿಟಲ್ಸ್ ಆಗಿರ್ಬೋದು. ಇಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಇವಾಗ ಒಂದು ಮೊಬೈಲ್ ಕಂಪ್ನಿನ ತೆಗೆದುಕೊಂಡ್ರೆ ಆ ಒಂದು ವರ್ಷದಲ್ಲಿ ಎಷ್ಟು ಉತ್ಪಾದನೆಯಾಗಿದೆ ಇದರ ಒಟ್ಟು ಮೊತ್ತವನ್ನು ನಾವು ಆ ಕಂಪನಿ GDP ಅಂತ ಅಂತೀವಿ. ಹಾಗೆ ಹಾಸ್ಪಿಟಲ್ಸ್, ಸರ್ವಿಸ್, ಬ್ಯಾಂಕ್ ಸೆಕ್ಟರ್ ತೆಗೆದುಕೊಂಡಾಗ ಒಂದು ವರ್ಷದಲ್ಲಿ ಎಷ್ಟೆಲ್ಲ ಟ್ರಾನ್ಸಾಕ್ಷನ್ ಆಗಿದೆ, ಎಷ್ಟು ವ್ಯವಹಾರಗಳಾಗಿದೆ, ಅದರ ಒಟ್ಟು ಮೊತ್ತ ಆ ಒಂದು ಬ್ಯಾಂಕ್ನ, ಆ ಒಂದು ಹಾಸ್ಪಿಟಲ್ನ GDP ಆಗುತ್ತೆ. ಹೀಗೆ ದೇಶದಲ್ಲಿರುವ ಎಲ್ಲ ಕಂಪನೀಸು, ಎಲ್ಲ ಸರ್ವಿಸ್ ಸೆಕ್ಟರ್ನ ಒಟ್ಟು ಮೊತ್ತವನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ಬರುವಂತಹ ಮೊತ್ತವನ್ನೇ ನಾವು GDP ಅಂತ ಹೇಳ್ತೀವಿ. ಅಂದ್ರೆ gross domestic product. For example, ಇವಾಗ ಒಂದು ಮಾಲ್ನ ನಾವು ಎಕ್ಸಾಂಪಲ್ ತಗೊಳ್ಕೊಳ್ಳೋಣ. ಮಾಲಲ್ಲಿ ಸರ್ವಿಸ್ ಸೆಕ್ಟರ್ ಇರುತ್ತೆ, ಹಾಗೇನೆ ಪ್ರಾಡಕ್ಟ್ಸ್ ಕೂಡ ಇರುತ್ತೆ. ಒಂದು ಮೊಬೈಲ್ ಕಂಪನಿ ಮಾಲ್ನಲ್ಲಿ ಎಲ್ಲ ಯಾವ ರೀತಿ ಸೇಲ್ ಆಗುತ್ತೋ ಅದನ್ನ ಒಂದು ವರ್ಷಕ್ಕೆ ಕ್ಯಾಲ್ಕುಲೇಟ್ ಮಾಡಿದಾಗ ಅದು ಆ ಮಾಲ್ನ GDP ಆಗಿರುತ್ತೆ. ದೇಶದಲ್ಲಿ ಪ್ರತಿ ವರ್ಷ GDP ಏರಿಕೆ ಆಗ್ತಾ ಇದೆ ಅಂತ ಅಂದ್ರೆ ಅದರ ಅರ್ಥ ದೇಶದಲ್ಲಿ ಉತ್ಪಾದನೆ ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ. ದೇಶದಲ್ಲಿ ಒಂದ್ ವೇಳೆ GDP ಕಡಿಮೆ ಆಗ್ತಾ ಇದೆ ಅಂತ ಅಂದ್ರೆ ಉತ್ಪಾದನೆ ಕಡಿಮೆ ಆಗ್ತಾ ಇದೆ ಅಂತ ಅರ್ಥ.
ನಮ್ಮ ಭಾರತ ದೇಶದ GDP ಇವಾಗ ವಿಶ್ವದಲ್ಲಿ 5ನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿ ಅಮೆರಿಕ, ಎರಡನೇ ಸ್ಥಾನದಲ್ಲಿ ಚೀನಾ, ಮೂರನೇ ಸ್ಥಾನದಲ್ಲಿ ಜರ್ಮನಿ, ನಾಲ್ಕನೇ ಸ್ಥಾನದಲ್ಲಿ ಜಪಾನ್, ಐದನೇ ಸ್ಥಾನದಲ್ಲಿ ಭಾರತ. ಭಾರತ UKಯನ್ನು ಕೂಡ ಹಿಂದಕ್ಕೆ GDPಯಲ್ಲಿ ಮುಂದೆ ಹೋಗಿದೆ. ಇನ್ನು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಭರವಸೆಯನ್ನು ಕೂಡ ನೀಡಿದ್ದಾರೆ. ಮತ್ತೊಮ್ಮೆ ಬಿಜೆಪಿ ಸರ್ಕಾರ ಬಂತು ಅಂತ ಅಂದ್ರೆ ನಮ್ಮ ಭಾರತ GDPಯಲ್ಲಿ ಇಡೀ ವರ್ಲ್ಡ್ನಲ್ಲೇ ಮೂರನೇ ಸ್ಥಾನಕ್ಕೆ ತರ್ತೀವಿ ಅನ್ನೋದನ್ನ. ಇನ್ನು GDPಯನ್ನ ನಾವು ಕೆಲವೊಂದು ರೀತಿಯಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಇವೆಲ್ಲ ಒಂದು ರೀತಿ ಇಂಟರ್ಲಿಂಕ್ ಇದ್ದಂತೆ. ಹೇಗಂತ ಅಂದ್ರೆ, ಇವಾಗ ಕಡಿಮೆ ಉತ್ಪಾದನೆ ಆಯ್ತು ಅಂತ ಅಂದ್ರೆ ನಿಮ್ಗೆ ಸೇಲ್ ಕಡಿಮೆ ಆಗುತ್ತೆ. ಸೇಲ್ ಕಡಿಮೆ ಆಗುತ್ತೆ ಅಂದ್ರೆ ಕಂಪನಿಗಳು ಕಡಿಮೆ ಹಣವನ್ನು ಗಳಿಸುತ್ತೆ. ಕಡಿಮೆ ಹಣ ಗಳಿಸೋದು ಅಂದ್ರೆ ಕಡಿಮೆ ಖರೀದಿ. ಇವೆಲ್ಲನೂ ಕೂಡ ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧ. ನೀವೇನಾದ್ರೂ ಕಡಿಮೆ ಸಪ್ಲೈ ಮಾಡಿದ್ರಿ ಅಂದ್ರೆ ಕೊಂಡ್ಕೊಳ್ಳೋರು ಕಡಿಮೆ ಆಗ್ತಾರೆ. ಒಂದ್ ವೇಳೆ ಕೊಂಡ್ಕೊಳ್ಳೋರ್ ಸಂಖ್ಯೆ ಕಡಿಮೆ ಇದೆ ಅಂತ ಅಂದ್ರೆ ಸಪ್ಲೈ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು GDPನ ಕ್ಯಾಲ್ಕುಲೇಟ್ ಮಾಡೋದು ಹೇಗಪ್ಪ? There are two methods. ಉದಾಹರಣೆಗೆ ಇವಾಗ ವೆರಿ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ, ನಿಮಗೆ ನೀವು ಮನೆ ಬಳಕೆಗಂತ ಮೊಟ್ಟೆ ತೆಗೆದುಕೊಂಡಿರ್ತೀರ. ಅದು ಆ ಮೊಟ್ಟೆದು ಫೈನಲ್ ಪ್ರೈಸ್ ಏನಿರುತ್ತೆ ಆ ಮೊಟ್ಟೆದು, ಅದು GDPಗೆ ಆ್ಯಡ್ ಆಗುತ್ತೆ. ಆದರೆ ಅದೇ ಮೊಟ್ಟೆನ ನೀವು ಯಾವುದೋ ಬೇಕರಿಯವರು ಕೇಕ್ ಮಾಡೋಕೆ ತೆಗೆದುಕೊಂಡಿದ್ರೆ ಆ GDP value ಮೊಟ್ಟೆ ಕ್ಯಾಲ್ಕುಲೇಟ್ ಮಾಡೋದಿಲ್ಲ. ಫೈನಲ್ ಪ್ರಾಡಕ್ಟ್ ಕೇಕ್ ಏನಿರುತ್ತೆ, ಆ ಕೇಕ್ GDPಯನ್ನೇ ಕೊನೆಗೆ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ. ಇನ್ನು ಇದರ ಒಂದು ಸ್ಟ್ರಾಟಜಿ ಅಥವಾ ಇದರ ಲೆಕ್ಕಾಚಾರವನ್ನು ನೋಡೋದು ಯಾವ್ದಂತಂದ್ರೆ, ಸೆಂಟ್ರಲ್ ಸ್ಟ್ರಾಟಜಿ ಟೀಮ್ ಈ ಒಂದು GDPಯ ಕ್ಯಾಲ್ಕುಲೇಷನ್ ಮಾಡುತ್ತೆ. ಯಾವ ಉತ್ಪನ್ನ ಉತ್ಪಾದನೆಯಾಗಿ ಸೇಲ್ ಆಗುತ್ತೋ ಅಂಥವುಗಳನ್ನ GDP ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಇನ್ನು ಎರಡು ವಿಧವಾಗಿ GDP ಹೆಚ್ಚಾಗುತ್ತೆ. ಮೊದಲನೇದೇನಪ್ಪಾ ಅಂದ್ರೆ ಉತ್ಪಾದನೆ ಹೆಚ್ಚಾದಾಗೆ GDP ಹೆಚ್ಚಾಗುತ್ತೆ. ಇನ್ನೊಂದ್ ಕಡೆ ಉತ್ಪಾದನೆ ಹೆಚ್ಚಾಗಿಲ್ಲ ಅಂತ ಅಂದ್ರೂ ಕೂಡ, ಬೆಲೆ ಏರಿಕೆಯಾದ್ರೂ ಕೂಡ GDP ಹೆಚ್ಚಾಗುತ್ತೆ. ಮೊದಲನೇದು ಏನಂದೆ ನಾನು, ಪ್ರೊಡಕ್ಷನ್ ಹೆಚ್ಚಾದಾಗ GDP ಹೆಚ್ಚಾಗುತ್ತೆ, ಅದನ್ನ ರಿಯಲ್ GDP ಅಂತ ಕರೀತಾರೆ. ಇನ್ನು ಎರಡನೆಯದು ಬೆಲೆ ಏರಿಕೆಯಾದಾಗ GDP ಹೆಚ್ಚಾಗೋದನ್ನ ನಾಮಿನಲ್ GDP ಅಂತ ಕರೀತಾರೆ. ರಿಯಲ್ GDPಯಲ್ಲಿ ದೇಶದ ಆಕ್ಚುವಲ್ GDP ಗೊತ್ತಾಗುತ್ತೆ, ಆದರೆ ನಾಮಿನಲ್ GDPಯಲ್ಲಿ ದೇಶದ ಆಕ್ಚುವಲ್ GDP ಸರಿಯಾಗಿ ಗೊತ್ತಾಗೋದಿಲ್ಲ. ಇನ್ನು ಎರಡು ವಿಧದಲ್ಲಿ GDPಯನ್ನ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ. ಒಂದು GDP at constant price, ಇನ್ನೊಂದು GDP at current price. GDP at constant ಪ್ರೈಸ್ನಲ್ಲಿ base year ಅಂತ ಏನಿರುತ್ತಲ್ಲ, ಆ ಬೇಸ್ ವರ್ಷವನ್ನ 2011 ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಇನ್ನು GDP at current price ಅನ್ನ ಪ್ರಸಕ್ತ ವರ್ಷವನ್ನೇ ಬೇಸ್ ಇಯರ್ ಆಗಿ ಕನ್ಸಿಡರ್ ಮಾಡಲಾಗುತ್ತೆ. ಇನ್ನು ಫ್ಯಾಕ್ಟ್ರಿಯಲ್ಲಿ ಯಾವುದೋ ಒಂದು ಪ್ರಾಡಕ್ಟ್ನ ನಾವು ಪ್ರೊಡ್ಯೂಸ್ ಮಾಡಿರ್ತೀವಿ, ಅದಕ್ಕೆ ಟ್ಯಾಕ್ಸ್ ಆ್ಯಡ್ ಆಗಿರೋದಿಲ್ಲ. ಅಂದರೆ ಪ್ರೊಡಕ್ಷನ್ ಕೊನೆ ಹಂತಕ್ಕೆ ಬರೋವರೆಗೂ ಅದಕ್ಕೆ ಟ್ಯಾಕ್ಸ್ ಆ್ಯಡ್ ಆಗಿರೋದಿಲ್ಲ. ಅದನ್ನು ನಾವು ಫ್ಯಾಕ್ಟರ್ ಪ್ರೈಸ್ ಅಂತ ಕರಿತೀವಿ. ಅದು ಮಾರ್ಕೆಟ್ಗೆ ಬಂದ ಮೇಲೆ, ಅಂದರೆ ಟ್ಯಾಕ್ಸ್ ಆ್ಯಡ್ ಆದಮೇಲೆ ಅದನ್ನ ಮಾರ್ಕೆಟ್ ಪ್ರೈಸ್ ಅಂತ ಕರಿತೀವಿ. 2015ಕ್ಕೂ ಮೊದಲು GDPನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಿದ್ರು ಅಂದರೆ, ಟ್ಯಾಕ್ಸ್ ಆ್ಯಡ್ ಆಗೋದಕ್ಕೂ ಮುನ್ನ ಫ್ಯಾಕ್ಟರ್ ಪ್ರೈಸ್ ಏನಂತ ಇರ್ತಿತ್ತಲ್ಲ, ವಿತೌಟ್ ಟ್ಯಾಕ್ಸ್ ಆ್ಯಡು, ಆ ರೀತಿಯಲ್ಲಿ ಫ್ಯಾಕ್ಟರ್ ಪ್ರೈಸ್ನಲ್ಲಿ ಅದನ್ನ ಕ್ಯಾಲ್ಕುಲೇಟ್ ಮಾಡಲಾಗ್ತಿತ್ತು. ಇನ್ನೂ ಒಂದು ದೇಶದ GDPಯನ್ನು ನಾವು ಎರಡು ರೀತಿಯಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಒಂದೇನಪ್ಪ ಅಂತಂದರೆ ಒಂದು ವರ್ಷಕ್ಕೊಮ್ಮೆ ಅಥವಾ ಕ್ವಾರ್ಟರ್ಲಿ, ಒಂದು ವರ್ಷಕ್ಕೆ 3 ತಿಂಗಳಿಗೆ 3 ತಿಂಗಳಿಗೊಮ್ಮೆ ಜಿಡಿಪಿಯನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು. ಯಾವ ರೀತಿ ಅಂದರೆ, ಈ ವರ್ಷದ ಮೊದಲ ತ್ರೈಮಾಸಿಕ ಆ ಒಂದು ಜಿಡಿಪಿ ಹಾಗೂ ಕಳೆದ ವರ್ಷದ ಮೊದಲ ತ್ರೈಮಾಸಿಕದ ಜಿಡಿಪಿಯನ್ನು ಕಂಪೇರ್ ಮಾಡಿ ನೋಡಿದಾಗ, ಕಳೆದ ವರ್ಷ 100%ರಷ್ಟು ಜಿಡಿಪಿ ಇದ್ರೆ, ಈ ವರ್ಷ ಏನಾದರೂ 105%ರಷ್ಟು ಜಿಡಿಪಿ ಆದರೆ, 5%ರಷ್ಟು ಜಿಡಿಪಿ ಈ ವರ್ಷ ಹೆಚ್ಚಾಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬಹುದು. ಇನ್ನು ನಮ್ಮ ದೇಶದ ಜಿಡಿಪಿ ಈ ಪ್ರಸಕ್ತ ವರ್ಷದಲ್ಲಿ $3.385 trillion, $3.385 trillion ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಭರವಸೆ ಕೊಟ್ಟಿದ್ದಾರೆ, ಇನ್ನೊಮ್ಮೆ ಬಿಜೆಪಿ ಸರ್ಕಾರ ಬಂತು ಅಂದರೆ ನಮ್ಮ ಭಾರತದ ಜಿಡಿಪಿ ಮೂರನೇ ಸ್ಥಾನಕ್ಕೆ ಹೋಗುತ್ತೆ ಅಂತ. ಇನ್ನು ಜನರಲ್ ಆಗಿ ಹೇಳಬೇಕು ಅಂತ ಅಂದರೆ, ಒಂದು ಜಿಡಿಪಿ ಅಂತ ಅಂದರೆ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಜಿಡಿಪಿಯನ್ನ ಒಂದು ದೇಶದ ಪ್ರಗತಿಯ ಮಾನದಂಡ ಅಂತ ಕರೆಯಲಾಗುತ್ತೆ, ಮೌಲ್ಯಾತ್ಮಕ ದಿಕ್ಸೂಚಿ ಅಂತಾನೂ ಕರೆಯಲಾಗುತ್ತೆ. ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಜಿಡಿಪಿ ಶೆಲ್ ಕಂಪ್ನಿಯಲ್ಲಿ ಹೂಡಿಕೆ ಆಗುವಂತಹ ಜಿಡಿಪಿ, ಅಲ್ಲಿ ಹೂಡಿಕೆ ಆಗುವಂತಹ ಹಣವನ್ನು ಕೂಡ ಜಿಡಿಪಿಯಲ್ಲಿ ಕನ್ಸಿಡರ್ ಮಾಡಲಾಗುತ್ತೆ. ಶೆಲ್ ಕಂಪ್ನಿ ಅಂತ ಅಂದ್ರೆ ಇಲ್ಲಿ ಯಾವುದೇ ರೀತಿ ಉತ್ಪನ್ನಗಳು ಉತ್ಪಾದನೆ ಆಗೋದಿಲ್ಲ, ಜಸ್ಟ್ ಹಣ ಹೂಡಿಕೆ ಮಾಡಿರ್ತಾರೆ. ಆದರೆ ದೇಶದ ಜಿಡಿಪಿ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೆ ಸರ್ಕಾರ ಈ ರೀತಿ ಒಂದು ಜಿಡಿಪಿಯನ್ನು ಆ್ಯಡ್ ಮಾಡುತ್ತೆ. ಆದರೂ ಇದು ಆ್ಯಕ್ಚುವಲ್ ಜಿಡಿಪಿ ಅಲ್ಲ. ಸೊ ಇದಾಗಿತ್ತು ಜಿಡಿಪಿ ಬಗ್ಗೆ ಒಂದು ಬೇಸಿಕ್ ಇನ್ಫಾರ್ಮೇಷನ್. ಜಿಡಿಪಿ ಅಂದರೆ ಏನು, ಇದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ, ಇದರಲ್ಲಿ ಇರುವಂತಹ ವಿಧ ಏನು, ನನಗೆ ಎಷ್ಟು ಮಾಹಿತಿ ಇದೆ ಅದನ್ನು ನಾನು ನಿಮ್ಗೆ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. I hope ನಿಮ್ಗೆಲ್ರಿಗೂ ಕೂಡ ಜಿಡಿಪಿ ಬಗ್ಗೆ ಒಂದು ತಕ್ಕಷ್ಟು ಬೇಸಿಕ್ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಮುಂದಿನ ವಾರ ಮತ್ತೊಂದು ಹೊಸ ಕಂಟೆಂಟ್ನೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye. And ನನ್ನ YouTube channel Jyothi gallery YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Thank you so much.